ಎಲ್ಲಾ ಜಿಲ್ಲೆಗಳಿಗಿಂತ ಹೆಚ್ಚಾಗಿ ನಾವು ಒಮ್ಮತದಿಂದ ಬೆಳೆಸಬೇಕಾಗಿ ಮತ್ತೆ ಒಳ್ಳೆ ಕಾರ್ಯಕ್ರಮಗಳು ಏನಪ್ಪಾ ಅಂದ್ರೆ, ಇದಕ್ಕೆ ಮೊದಲೇ ನಿಮ್ಗೆ ಇನ್ಸೂರೆನ್ಸ್ ಕಾರ್ಡ್ಗಳು ಕೊಟ್ಟಿದ್ದಾರೆ, ಮತ್ತೆ ಹೆಲ್ತ್ ಆರೋಗ್ಯ ಕಾರ್ಡ್ಗಳು ಕೊಟ್ಟಿದ್ದಾರೆ. ಇದೆಲ್ಲ ಯಾವ ಸಂಘಟನೆಯಲ್ಲೂ ಇದುವರೆಗೂ ಮಾಡಿಲ್ಲ. ಎಷ್ಟೋ ಸಂಘಟನೆಗಳು ಬಂದಿದೆ, ಹೋಗಿದೆ, ಆದ್ರೆ ಇದುವರೆಗೂ ಯಾವ ಸಂಘಟನೆಯಲ್ಲೂ ಮಾಡಿಲ್ಲ. ಇದುವರೆಗೂ ಯಾವುದೇ ರೀತಿಯಲ್ಲಿ ನಡೆದಿರ್ತದೆ. ಎಲ್ಲ ಅಧ್ಯಕ್ಷರುಗಳಿಗೂ ಯಾರ್ಯಾರಿಗೆ ಏನ್ ಮನಸ್ತಾಪಗಳಿತ್ತೋ ನಮ್ಗೆ ಗೊತ್ತಿಲ್ಲ.
ಹಾಕೋ, ಮಾತಾಡ್ತಾರದೇನೋ ಎಲ್ಲ ಹಾಕೋ.
ತುಂಬಾ ಹೊಸದಾಗಿ ಸಂಘಟನೆ ಬಗ್ಗೆ ವಿವರಣೆ ಕೊಟ್ಟಿದ್ದ ನಮ್ಮ ಸುಬ್ರಹ್ಮಣ್ಯ ಸರ್ಗೆ ಜೋರಾಗಿ ಒಂದ್ಸಲ ಚಪ್ಪಾಳೆ ಹೊಡಿಬೇಕು. ಈಗಾಗಲೇ ನಮ್ಮ ಮಾಧ್ಯಮಗಳು ತೋರಿಸುತ್ತಿದ್ದಾರೆ.
ಇಲ್ಲಿ ನೋಡಿ ಅಣ್ಣ ಎಲ್ಲ.
ಮಹಿಳೆಯರಿಗಾಗಲಿ ಎಲ್ಲಿ ಅವರಿಗೆ ಒಂದು ತೊಂದರೆ ಆಗುತ್ತೋ ಆ ತೊಂದರೆ ಪರವಾಗಿ ನಮ್ಮ ಈಗ ರಕ್ಷಣಾ ವೇದಿಕೆ ವತಿಯಿಂದ ಅವರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಆಯೋಜನ ಹಮ್ಮಿಕೊಂಡಿದ್ದಾರೆ. ಇವತ್ತಿಗೆ ನಮ್ಮ ಈ 4ನೇ ತಾರೀಕು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಕಾರ್ಮಿಕರಿಗಾಗಿ ನಮ್ಮ ಒಂದು ಸಹಾಯವಾಣಿಯನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ನಮ್ಮ ಎಲ್ಲ ಕೋಲಾರ ಜಿಲ್ಲೆ ಹಾಗೂ ನಮ್ಮ ಪದಾಧಿಕಾರಿಗಳು ಈ ಒಂದು ವೇದಿಕೆ ಮುಖಾಂತರ ಈ ಒಂದು ಸಹಾಯವಾಣಿಯನ್ನು ಬಿಡುಗಡೆ ಮಾಡೋದ್ರಲ್ಲಿ ನಾವು ಈಗಾಗಲೇ ಮುಂದಾಗಿದ್ದೇವೆ. ಈ ಕಾರ್ಯಕ್ರಮವನ್ನು ಈಗ ನಮ್ಮ ಸುಬ್ರಹ್ಮಣ್ಯ ಸರ್ ಅವರ ಕಡೆಯಿಂದ ಈ ಸಹಾಯವಾಣಿಯನ್ನು ಬಿಡುಗಡೆ ಮಾಡೋದಾಗಿ ಹತ್ಕೊಂಡ್ರೆ ಜೋರಾಗಿ ಚಪ್ಪಾಳೆ.